ವಾಹ್, ಏನ್ ಸ್ವಾಮಿಗಳ ಏನ್ ತಿಳಿರಿ ಇವು?
ಮತ್ತ ಗೊತ್ತಾಗೋಲ್ರಿ ಅವಂಗ.
ನೀರ ಖಳ ಖಳ ಕುದಿಯುವಂಗ ಕಾಶ್ಯಾರ.
ಕಾಶ್ಯಾರ್ರಿ ಅದ್ರಾಗ ಹೋಗಿ ಕತ್ತಿ ಬಿದ್ದತ್ತ.
ಹಂಗಾರ ನಿಮ್ ಲೆಕ್ಕದೊಳಗ ಸ್ವಾಮಿಗಳ ಕತ್ತಿ ಹೋಗಿ ಹಂಡೆದಾಗ ಬಿದ್ದಿತ್ತಾನ,
ಹಂಡದ ಕತ್ತಿ ಹಿಡ್ದಿತ್ತೇನ್ರಿ?
ಮತ್ತ ಹಂಡೆದಾಗ ನೀರ್ ಕಾಸಕ್ ಇಟ್ಟಿರ್ತಾರೋ?
ಮತ್ ಎಲ್ಲಿ ಬಿದ್ದಿತ್ರಿ ಅದ?
ಒಟ್ಟ ಅಜಮಾಸ ಮಾತಾಡೋ ಕಂಪನಿ ರೀ. ಮತ್ತೆ ಎಲ್ಲಿ ಬಿದ್ದಿತ್ತ ನಮ್ನ ಕೇಳ್ತಾರೆ. ಅದು ಹಳದಾಗ ಬಿದ್ದು ಸುಟ್ಟುಕೊಂಡು ಸತ್ತಿತ್ತದ.
ಹಳ್ಳದ ನೀರಾಗ್ರಿ?
ಹಾ, ಸತತ ಹರಿಯುವಂತ ಹಳ್ಳದ ನೀರು ಯಾರು ಕಾಸ್ತಾರೋ?
ಏ ಕಾಸಾಕ್ ಬರಂಗ್ ಕಾಸಾಕ್.
ಹಳ್ಳದ ನೀರಾಗ ಬಿದ್ದು ಸುಟ್ಟುಕೊಂಡು ಸತ್ತಿತ್ತದು.
ಮತ್ತ ಹಳ್ಳದ ನೀರ ಎಲ್ಲಿ ಅಂದ್ರಿ? ಹಂಗ ನೀರಾಗ ಅಂದ್ರಿ ಕಾದ್ ನೀರಾಗತ್ ನಾ ತಿಳ್ಕೊಂಡಿ.
ಅದ ಅದ ಮನುಷ್ಯಗೆ ಬಂದಂಗ ತಿಳ್ಕೊಳ್ಳೋರು ನೀವು.
ಹೇಳ ಸರಿಯಾಗಿ ಹೇಳಂಗಿಲ್ಪ ಅವ್ರು.
ಸ್ವಾಮಿಗಳ, ನಿಮಗೆ ತಿಳಿದ್ರೆ ಮುಂದೆ ಬಂದ ಒಂದೆರಡು ಮಾತು ಮಾತಾಡೋದು ಬರ್ರಿ. ತಿಳಿಲಿಲ್ಲ ಅಂದ್ರೆ ಯಾಕೆ ಮಾತಾಡಕ್ ಹೋಗ್ತೀರಿ ನೀವು?
ಇಟ್ಟೆಲ್ಲ ತಿಳಿಲಾರ್ದ ಮಾತಾಡಿನಿ.
ಹೌದಾ, ಅವ್ರೇನು ಹೇಳ್ತಾರೆ ನೀವು ಒಂದು ಹೇಳಾಕತ್ತೀರಲ್ಲ, ತಿಳಿಲಾರ್ದ ಮಾತಾಡಬಾರ್ದು ಹಂಗ.
ಅಲ್ಲೊಮ್ಮರ ಅವ್ರಿಗೆ ತಿಳಿಲಿಲ್ಲ, ಹೌದಲ್ಲ?
ಬಿಡ್ರಿ, ಇಂಥ ಮಾತೇನು ತಿಳಿದಾವ ಅವ್ರಿಗೆ?
ಅವ್ರಿಗೆ ತಿಳಿಲಿಲ್ಲ ಬಿಡು, ಮತ್ತೆ ನಿನಗರ ಎಲ್ಲಿ ತಿಳಿದೈತಿ?
ತಿಳಿ
ನಿನಗೆ ತಿಳಿದಿಲ್ಲ ಅನ್ನೋದು ಗೊತ್ತಾಗಿಲ್ಲ
ನೀ ತಿಳಿದವ್ರ ಗತೆ ಮಾತಾಡಕತ್ತಿಲ್ಲ, ನಿನಗರ ಎಲ್ಲಿ ತಿಳಿದೈತಿ?
ಮಾರ.
ಯಾಕೋ ತಲೆಯಾಗ ಬರುವಲ್ತ್ರಿ ಇದು ನನಗೂ.
ಹಂಗಾರ ಇಂಥ ಸಣ್ಣ ಮಾತು ತಿಳಿವಾಲ್ತಂದ್ರ ಇದನ್ನು ತಿಳಿಸಿಕೊಡುವಂತ ಒಬ್ಬ ಗುರು ಬೇಕಂದಂಗ ಆತ್ಲ ನಿನಗ.
ಹಾ, ನನಗ್ರೆ ಅದು ಕತ್ತಿ ಸುಟ್ಕೊಂಡು ಸತ್ತೈತೆ ಅಂದ್ರಲ್ಲ, ನೀರಾಗ ಬಿದ್ದ, ಅದು ಹೆಂಗ ಅನ್ನೋದು ಮೊದಲು ಹೇಳ್ಕೊಡ್ರಿ ನೀವು.
ಹೌದು ಹೌದು,
ಅದು ಖರೆ ಮಾಡಿ ತೋರಿಸ್ರಿ ನೀವು. ಆಮೇಲೆ ನಮಗೂ ಒಬ್ರು ಹೇಳೋರು ಬೇಕು ಬೇಡ ಹೇಳ್ತೀವಿ ನಾ.
ಹಿಂದಾಡ್ಸಿಗೆ ಹೇಳ್ತೀಯ, ನೀವ್ಯಾಕೆ ಸತ್ತಿಲ್ಲ, ಕತ್ತಿ ಯಾಕೆ ಸತ್ತು ಹೇಳ್ತೀನಿ ಕೇಳಿಲ್ಲ.
ಅಲ್ರಿ ಅಲ್ರಿ? ಯಾಕ್ರಿ?
ಅದೇನಾಗಿತ್ತು, ಒಂದೂರಾಗ ಸುಣ್ಣ ಮಾರಾಟ ಮಾಡುವಂಥ ಒಬ್ಬ ಸುಣ್ಣಗಾರ ಅವನ್ ಶರಣಿದ್ದ.
ಸುಣ್ಣ ಅಂದ್ರೆ ಇದಲ್ಲನ್ರಿ, ಗಾಡಿ ಅದು ಹಚ್ಚಾರಲ್ಲ, ಇದರಲ್ಲ ದೇವಸ್ಥಾನ.
ಅದಲ್ಲ ಮತ್ತೇನು ಸುಣ್ಣ ಮಾರಿ ಹಚ್ತಾರ ಕಸಬರಿಗೆ ತಗೊಂಡ್ಯಾರ.
ಎಲ್ಲಿಗೆ ಎಲ್ಲಿಗೆ ಹಚ್ಚಿದಲ್ಲ
ಹಾಂ ಹಾಂ
ಸುಣ್ಣ ಮಾರಾಟ ಮಾಡುವಂಥ ಒಬ್ಬ ಸುಣ್ಣಗಾರ ಅವನ್ ಶರಣಿದ್ದ. ದೀಪಾವಳಿ ಹಬ್ಬ ಬರುದಿತ್ತು.
ಹಾಂ
ಬಡ ಮನುಷ್ಯ ಒಂದು ನಾಲ್ಕು ದುಡ್ಡು ಹೆಚ್ಚಿಗೆ ಸಂಪಾದನೆ ಮಾಡ್ಬೇಕಂತ ಹೇಳಿ ಬಹಳಷ್ಟು ಸುಣ್ಣ ಕತ್ತಿ ಮ್ಯಾಲ ಹೇರ್ಕೊಂಡು ಸಂತಿಗೆ ಮಾರಾಕ್ ಹೊಂಟಿದ್ದ.
ಹ್ಞೂ
ಅದು ವಾರ ವಾರ ಎಷ್ಟು ಅವ ಮ್ಯಾಲ ಹೇರ್ತಿದ್ದ, ಅದಕ್ಕಿಂತ ಒಂದು 4 ಪಟ್ಟು ಹೆಚ್ಚಿಗೆ ಸುಣ್ಣ ಹೇರಿ ಸಂತಿಗೆ ಮಾರಾಕ್ ಹೊಂಟಿದ್ದ. ಹಳ್ಳ ದಾಟಿ ಹೋಗು ಊರಿತ್ತದು.
ಹಾಂ
ಹಳ್ಳ ದಾಟುವಾಗ ಸುಣ್ಣ ವಜ್ಜಾಗಿ ಭಾರಾಗಿ ಕತ್ತಿ ನೀರಾಗ ಬಿತ್ತಪ್ಪ.
ಆಹಾ ಹಾಂ
ನೀರಾಗ ಬಿದ್ದ ಕೂಡಲೇ ಮತ್ತು ಸುಣ್ಣ ನೀರಾಗ ಬಿದ್ದ ಕೂಡಲೇ ಸುಣ್ಣ ಕುದಿಯಾಕ ಹತ್ತು.
ಹ್ಞೂ ಹೌದ್ರಿ, ಸುಣ್ಣ ನೀರಾಗ ಬೀಳನ ಕುದ್ಯಾಕತ್ತೈತಿ ಅದು.
ಅವರ ಹಗ್ಗದ್ಲೆ ಬಹಳಷ್ಟು ಗಟ್ಟಂಗ್ ಕಟ್ಟಿದ್ದ.
ಹಾಂ
ಎಟ್ಟು ಒದ್ದಾಡಿದ್ರು ಸುಣ್ಣ ಕಡಿಯಾಕ ಆಗ್ಲಿಲ್ಲ, ಸುಣ್ಣ ಕುದಿಯಾಕ ಹತ್ತು.
ಹಾಂ
ಹಿಂಗಾಗಿ ಕತ್ತಿ ನೀರಾಗ ಬಿದ್ದು ಸುಟ್ಕೊಂಡು ಸೈತು.
ಅದು ತಾವು ಒಂದ ನೀರಾಗ ಬಿದ್ದಿಲ್ಲೇನ್ರಿ ಅದು?
ಒಂದ ಬಿದ್ರೆ ಹೆಂಗ್ ಸಾಯ್ತೈತಿ?
ಹ್ಞೂ, ಅದೇ ಮ್ಯಾಲ ಸುಣ್ಣ ಹೇಳಿ ಚೆನ್ನಾಗಿ ಬಿಗದಾರು, ಅವಾಗ ನೀರಾಗ ಬಿದ್ದೈತಿ ಅದು.
ಹಾ, ಬಿದ್ದತಿ,
ಮತ್ತು ಸುಣ್ಣ ನೀರಾಗ ಬಿದ್ದ ಕೂಡಲೇ ಕುದ್ಯಾಕತ್ತೈತಿ, ಹಿಂಗಾಗಿ ಅದು ಸುಟ್ಕೊಂಡು ಸತ್ತಿರ್ಬೇಕಲ್ರಿ.
ಕುದಿಯಾಕ ಹತ್ತತಿ, ಹೌದಲ್ಲ?
ಸತ್ತ ಹೋಗೈತ್ರಿ.
ಕತ್ತಿ ನೀರಾಗ ಬಿದ್ದು ಸುಟ್ಕೊಂಡು ಸತ್ತಿದ ಖರೆ ಆತು.
ಖರೆ ಅಲ್ರಿ, ಸತ್ತ ಖಲಾಸಾಗಿ ಹೋಗೈತ್ರಿ ಅದು.
ಈಗ ಅತ್ತಿಲ್ಲ, ಖಲಾಸಾಗಿ ಹೋಗೈತೆ ಅತ್ತ. ತಿಳಿಸಿ ಹೇಳಿದ ಬಳಿಕ ಹೂ ಅಂತಿಲ್ಲ, ಮೊದಲು ಹೂ ಅನ್ಲಿಲ್ಲ ನೀನು, ಮೊದಲು ಗೊತ್ತಾಗ್ಲಿಲ್ಲ.
ವಿಚಾರ.
ಮೊದಲ ಸುಣ್ಣ ಹೇರಿದ್ದೆ ಅಲ್ಲಿ ಹೇಳ್ಯಾರಿ ನೀವು ನನಗೆ.
ಅಲ್ಲಿ ಕತ್ತಿ ಒಂದ ನೀರಾಗ ಬಿದ್ದು ಸುಟ್ಕೊಂಡು ಸತ್ಯ ಅಂತೇಳಿ ಅಂದ್ರೆ ನೀವು ಆ ಸುಣ್ಣ ಹೇಳಿದ್ ಹೇಳಿ ನೀವು ಒಂದು ಮಾತು ಹೇಳ್ತೀರಿ, ಒಂದು ಮಾತು ಬಿಡ್ತೀರಿ, ನಮಗೆ ಹೆಂಗ ತಿಳಿಬೇಕದು? ಸುಣ್ಣ ಹೇಳಿದ್ದೆ ಹೇಳಿರಿ ನೀವು.
ಬರೋಬ್ಬರಿ.
ಮತ್ತೆ
ಒಂದು ಮಾತು ಹೇಳ್ತೀರಿ, ಒಂದು ಮಾತು ಬಿಡ್ತೀರಿ. ನಮಗೆ ಹೆಂಗ ತಿಳಿಬೇಕತ್ತ, ನಿನಗೆ ಹೆಂಗ ಈಗ ಹೊಳಿತಲ್ಲ, ಈಗ ಹೆಂಗ ತಿಳಿತಲ್ಲ, ಇದ್ರಂಗನ ನೋಡು.
ಹೌದ್ರಿ. ಹಾ
ಸ್ವಂತ ನಾವು ಓದುವಾಗ ಹಿಂಗ ಆಗುದು. ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ, ಕುರ್ಆನ್ ಹದೀಸ್ಗಳಲ್ಲಿ, ವಚನ ಸಾಹಿತ್ಯದಲ್ಲಿ ಒಂದು ಮಾತು ಬರ್ದಿರ್ತಾರೋ, ಒಂದು ಮಾತು ಬರೆದು ಬಿಟ್ಟಿರ್ತಾರೋ, ಅದನ್ನು ಸರಿಯಾಗಿ ತಿಳಿಸ್ಕೊಡಾಕನೆ ಗುರು ಬೇಕು ಅಂತ ನಾ ಹೇಳುದು.
ಹಾ ಹಾ
ನೀ ಅತಿ ನಾ ಕಲ್ತ, ನೀ ನನಗೆ ಯಾಕೆ ಗುರು ಬೇಕಂತ ನೀವು ಅದು ಮಾಡ್ತಿ.
ಹೆಂಗ್ರಿ?
ಅದಕ್ಕೆ ನೆನಪಿಟ್ಟುಕೋರಿ, ಸೂಫಿ ಸಂತರು ಒಂದು ಮಾತು ಹೇಳ್ತಾರೆ, ಜಬ್ ತಕ್ ಆಪ್ ಕಾಮಿಲ್ ಮುರ್ಷದ್ ಕಿ ಮುದ್ದುವಾ ನಹಿ ಲೇ ಪರಮಾರ್ಥನು ನಿನಗೆ ಗೊತ್ತಾಗಂಗಿಲ್ಲ ಅಂತ ಸೂಫಿ ಸಂತರು ಹೇಳ್ತಾರೆ.
ಹಾ ಹಾ ಏನ್ರಿ?
ಸ್ವತಃ ಬಸವಣ್ಣವ್ರು ಹೇಳ್ತಾರೆ, ಶಿವಪಥ ನರಿಯೊಡೆ ಗುರುಪಥ ಮೊದಲು ಅಂತ.
ಹ್ಮ್
ಅಲ್ಲಮ ಪ್ರಭುಗಳು ಹೇಳ್ತಾರೆ, ಕಂಡುದ ಹಿಡಿಯಲೊಲ್ಲದೆ ಕಾಣದುದ ನರಸಿ ಹಿಡಿದಿಹೆನೆಂಬುದರೆ ಸಿಕ್ಕದೆಂಬ ಬಳಲಿಕೆ ನೋಡ.
ಹ್ಮ್ ಹ್ಮ್ ಹ್ಮ್
ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಕಾಣ ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಹೇಳ್ಕೊಂಡು ಬರ್ತಾರೆ. ಅಷ್ಟೇ ಅಲ್ಲ, ಸ್ವತಃ ಬಸವಣ್ಣವರು ಇನ್ನೊಂದು ಮಾತು ಹೇಳ್ತಾರ ಒಂದು ವಚನದೊಳಗೆ, ಲಕ್ಷ್ಯ ಕೊಟ್ಟು ಕೇಳಬೇಕು ನೀವು.
ಹ್ಮ್
ಕಲ್ಲೊಳಗೆ ಹೊನ್ನುಂಟು, ಹಾಲೊಳಗೆ ತುಪ್ಪುಂಟು, ಮರದೊಳಗೆ ಅಗ್ನಿಯುಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು, ಇದೇನು ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನಲ್ಲ ಕೂಡಲ ಸಂಗಮ ದೇವ.
ಹ್ಮ್ ಹ್ಮ್ ಹ್ಮ್
ಕಲ್ಲಾಗ ಬಂಗಾರ ಐತಂದ್ರು ಬೇರ್ಪಡಿಸಿ ಕೊಡೋರು ಬೇಕಲ್ಲ, ಹಾಲಿನೊಳಗ ತುಪ್ಪ ಐತಂದ್ರು ಬೇರ್ಪಡಿಸಿ ಕೊಡೋರು ಬೇಕಲ್ಲ, ನಮ್ಮೊಳಗನ ಪರಮಾತ್ಮ ಅದಾನಂದ್ರು ಬೇರ್ಪಡಿಸಿ ಅನುಭವಕ್ಕೆ ತಂದು ಕೊಡೋರು ಬೇಕಲ್ಲ.
ಹ್ಮ್ ಹ್ಮ್
ಗುರು ಇಲ್ಲದನ ಗತಿನ ಇಲ್ಲ. ಅದಕ್ಕೆ ಪುರಂದರದಾಸರು ಹಾಡಿದ್ರು, ಕೇಳಿಲ್ಲ, ಗುರುವಿನ ಗುಲಾಮನಾಗುವ ತನಕ ನೀ ಬೇಕಾದಟ್ಟು ಕಲಿತಾವ ಇರುವಲ್ಯಾಕ, ನೀ MA PhD ಮಾಡ್ಕೊಂಡವ ಇರುವಲ್ಯಾಕ, ನೀ ಎಲ್ಲ ಕಾಗದಗಳನ್ನು ಬಗಲಾಗ ತಗೊಂಡು ಅಡ್ಡಾಡವ ಇರುವಲ್ಯಾಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಹ್ಮ್ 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 ಇಲ್ಲ ಅದಾವ.
ಗುರುವಿನ ಗುಲಾಮನಾಗುವ
ನೋಡ್ರಿ, ಗುಲಾಮ್ ಅಂದ್ರ ಸೇವಕನಾಗಬೇಕು ನೀ.
ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ, ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ಅಲ್ಲಿ ತನಕ ಯಾ ಅಪ್ಪಗೂ ದೊರೆಯ. ಪುರಂದರದಾಸರು ದೊರೆಯದಣ್ಣ, ನೀ ಬೇಕಾದಷ್ಟು ಶಾಣೆ ಇರಬಹುದು.
ಗುಲಾಮನಾಗುವ ತನಕ
ದೊರೆಯದಣ್ಣ ಮುಕುತಿ ಮುಕುತಿ, ದೊರೆಯದಣ್ಣ ಮುಕುತಿ ಮುಕುತಿ.
ಆಮೇಲೆ
ಪರಿಪರಿ ಶಾಸ್ತ್ರವ ಓದಿದರೇನು, ಪರಿಪರಿ ಶಾಸ್ತ್ರವ ಓದಿದರೇನು, ವ್ಯರ್ಥವಾಯಿತು ಯುಕುತಿ ಯುಕುತಿ ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ
ಏನು ಓದಿದ್ರೆ ಏನಾಗೋದೈತಿ? ಬಸವಣ್ಣವ್ರ ಹಂತೇಕ ಶರಣರು ಸಾಲಿ ಕಲೀಲಾರ್ದವರ ಇದ್ರು.
ತನಕ ದೊರೆಯದನ್ನ ಮುಕುತಿ ಮುಕುತಿ, ದೊರೆಯದನ್ನ ಮುಕುತಿ ಮುಕುತಿ.
ಶಾಲೆ ಕಾಲೇಜದ ಮುಖಾನ ನೋಡ್ಲಿಲ್ಲ, ವಚನಗಳನ್ನು ಬರೆದ್ರು ಅವರು. ಎಷ್ಟು ದೊಡ್ಡವರು ಅವರು.
ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ
ನೀನು ಅಲ್ಲಿ ತನಕ
ತನಕ ದೊರೆಯದಣ್ಣ ಮುಕುತಿ ಮುಕುತಿ, ದೊರೆಯದಣ್ಣ ಮುಕುತಿ ಮುಕುತಿ.
ಆರು ಶಾಸ್ತ್ರವ ಓದಿದರಿಲ್ಲ, ಆರು ಶಾಸ್ತ್ರವ ಓದಿದರಿಲ್ಲ, ಮೂರಾರು ಪುರಾಣ ಮುಗಿಸಿದರಿಲ್ಲ, ಮೂರಾರು ಪುರಾಣ ಮುಗಿಸಿದರಿಲ್ಲ, ಸಾರನ್ಯಾಯ ಕಥೆ ಕೇಳಿದರಿಲ್ಲ,
ಮುಕ್ತಿ ಇಲ್ಲ. ಓದಿದರೂ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ. ರಾಮಾಯಣ, ಮಹಾಭಾರತ, ಭಾಗವತ
ಸರನ್ಯಾಯಕತೆ ಕೇಳಿದರಿಲ್ಲ,
ಸಾರನ್ಯಾಯ ಕಥೆ ಕೇಳಿದರಿಲ್ಲ, ಧೀರನಾಗೀತ ಪೇಳಿದರಿಲ್ಲ, ಧೀರನಾಗೀತ ಪೇಳಿದರಿಲ್ಲ, ಗುರುವಿನ ಗುಲಾಮ
ಗುರುವಿನ
ಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಮುಕುತಿ, ದೊರೆಯದಣ್ಣ ಮುಕುತಿ ಮುಕುತಿ.
ಕೊರಳಳು ಮಾಲೆಯ ಧರಿಸಿದರಿಲ್ಲ, ಕೊರಳಳು ಮಾಲೆಯ ಧರಿಸಿದರಿಲ್ಲ, ಬೆರಳಳು ಜಪಮಣಿ ಎನಿಸಿದರಿಲ್ಲ, ಬೆರಳಳು ಜಪಮಣಿ ಎನಿಸಿದ
ಆ ಆಗಿದ್ದ ಶರೀರಕ್ಕೆ ಬೂದಿಯ,
ಮರುಳನಾಗಿತ ಶರೀರಕ್ಕೆ ಬೂದಿಯ ವರಸಿಕೊಂಡು ತಿರುಗಿದರಿಲ್ಲ, ವರಸಿಕೊಂಡು ತಿರುಗಿದರಿಲ್ಲ,
ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ
ಅಳಿದರಿಲ್ಲ, ಶಾರೀರದ ಸುಖ ಬಿಡಿಸಿದರಿಲ್ಲ, ಶಾರೀರದ ಸುಖ ಬಿಡಿಸಿದರಿಲ್ಲ. ನಾರದ ವರದ ಗುರು ಪುರಂದರ ವಿಠಲನ,
ನರದ ವರದ ಗುರು ಪುರಂದರ ವಿಠಲನ,
ನಾರದ ವರದ ಗುರು ಪುರಂದರ ವಿಠಲನ ಸೇರಿಕೊಂಡು ಜ್ಞಾನ ಪಡೆಯುವ ತನಕ, ಸೇರಿಕೊಂಡು ಜ್ಞಾನ ಪಡೆಯುವ ತನಕ ಗುರುವಿನ ಗುಲಾಮ
ಆಗುವ ತನಕ ಗುರುವಿನ ಗುಲಾಮನಾಗುವ.
ಓದಿದರೇನು, ಪರಿಪರಿಶಾಸ್ತ್ರವ ಓದಿದರೇನು.
6 ಶಾಸ್ತ್ರಗಳನ್ನ ಸ್ವಯಂ ಓದಿಕೊಂಡಂಥ ಪಂಡಿತನಾಗಿದ್ರೂ ಕೂಡ ನಿನಗ ಮುಕ್ತಿ ಇಲ್ಲ ಅಂತಾರ ಅವ್ರು. ಏನು ಧೈರ್ಯ ಇರ್ಬೇಕದು. ಮೂರಾರು ಪುರಾಣ, ಮೂರಾರು ಅಂದ್ರೆ 6 ಮೂರಲೆ 18 ಪುರಾಣ ನೀ ಮುಗಿಸಿದ ಪಂಡಿತ ಇದ್ರೂ ಕೂಡ ನಿನಗ ಮುಕ್ತಿ ಇಲ್ಲ ಅಂತ ಹೇಳ್ತಾರೆ. ನೀ ಹೆಂಡತಿ ಮಕ್ಕಳನ್ನ ಬಿಟ್ಟು ಅಡವಿಗೆ ಹೋಗಿ ಘೋರ ತಪಸ್ಸು ಮಾಡಿದ್ರೂ ಕೂಡ ನಿನಗ ಮುಕ್ತಿ ಇಲ್ಲ. ಮೈಗೆ ಬೂದಿ ಒರೆಸ್ಕೊಂಡ್ರೂ ಕೂಡ ನಿನಗ ಮುಕ್ತಿ ಇಲ್ಲ ಅಂತ ಹೇಳ್ತಾರೆ.
ಓದಿ ಉದ್ಧಾರ ಆಗಾಕ ಬರಂಗಿಲ್ಲ, ಗುರು ಬೇಕ ನಮಗ್ ಬಿಡ್ರಿ.
ಬರಂಗಿಲ್ಲ.
ಈಗ ನಮ್ಗೆ ಮೊದಲಿನವ್ರು ದೊಡ್ಡವ್ರಾಗಿ ಹೋಗ್ಯಾರಿಲ್ಲ, ಮತ್ತ ಅವ್ರಿಗೆ ಮುಕ್ತಿ ಆಗೈತೋ ಇಲ್ಲವೋ?
ಹೋಗ್ಯಾರಲ್ಲ. ಗುರು ಇಲ್ಲದನ್ನ ಯಾರ್ಯಾರಿಗೂ ಇಲ್ಲ. ಹಿಂದಿನವರೇನು, ಇಂದಿನವರೇನು, ಇನ್ನ ಜಗತ್ತು ಇರು ತನಕ ಮುಂದಿನವರೇನು.
ಹಂಗ ಅನ್ನಕ್ ಹೋಗ್ಬೇಡ್ರಿ, ಅಟ್ ವಿಚಾರ ಮಾಡ್ಯಾರ ನೋಡ್ರಲ್ಲ, ನಮ್ಗೆ ಹಿಂದಿನ ಅವ್ರಿಗೆ ಮುಕ್ತಿ ಆಗೈತಿಲ್ಲೋ, ಗುರುಗಳ ಕಡೆ ಹೋಗಲಾರ್ದ ಆಗೈತೋ ಇಲ್ಲೋ?
ಆಗಿಲ್ಲ ಮರ. ಈಗ ಬೇಡ, ನಿನಗ ಹೇಳ್ತೀನಿ ಕೇಳಿ. ಈಗ ಹಿಂದಕ್ಕ ಬಹಳ ದೊಡ್ಡ ದೊಡ್ಡವರಾಗಿ ಹೋಗ್ಯಾರ.
ಯಾರ್ಯಾರ್ರಿ?
ಅದ್ರಾಗ ರಾಮ, ಆದರ್ಶ ಪುರುಷ ರಾಮ, ಅವತಾರಿ ಪುರುಷ ರಾಮ.
ಹೌದು, ಹಾ ಹಾ ಆತಾರ್ರಿ.
ನೀ ನೋಡಿಲ್ಲ ಅವ್ರನ್ನ?
ಇಲ್ಲ, ನಮ್ ಕಾಕ ನೋಡ್ಯಾನ್ರಿ, ನಾ ನೋಡಿಲ್ಲ.
ಅಲ್ಲ, ನಿಮ್ಮ ಕಾಕಾನು ನೋಡಕ್ ಸಾಧ್ಯ ಇಲ್ಲ. ಅದು ಬಹಳ ದಿವಸಗಳ ಹಿಂದೆ ಆಗಿ ಹೋದಂತ. ಓದಿ ಉದ್ಧಾರ ಆಗಲಾಕ ಸಾಧ್ಯ ಇತ್ತು ಅಂತಂದ್ರೆ ರಾಮ ವಶಿಷ್ಠ ಗುರುಗಳ ಹಂತಕ್ಕೆ ಹೋಗಬಾರ್ದಾಗಿತ್ತು, ಯಾಕೆ ಹೋದ?
ರಾಮ ಗುರುಗಳ ಕಡೆ ಹೋಗ್ಯಾನ ನೆನಪಕ್ಕ?
ನೋಡಿ, ನಿಮ್ಮ ಕಾಕಾಗೂ ಗೊತ್ತೈತಿ.
ಗೊತ್ತೈತೆ. ಅಲ್ರಿ, ಅವ ತಿಳಿಲಾರ್ದವ, ಹಳಿ ಕಾಲದ ಮನುಷ್ಯ ಬಾಳ ಹೋಗಿರ್ಬೇಕ. ಅವನ್ಯಾಕೆ ಲೆಕ್ಕದಾಗ ಹಿಡಿತೀರಿ ನೀವು? ಕಲೀಲಾರ್ದವ್ರಿ ಅವ.
ಕಲೀಲಾರ್ದವ?
ಹೌದು.
ರಾಮ.
ಹೌದು, ಹಿಂದಿನವ.
ಬಿಡು, ರಾಮನ್ ಬಿಡು. ಈಗ ಕೃಷ್ಣ ಅಂತ ಹೇಳಿ ಅವತಾರಿ ಪುರುಷ, ಶ್ರೀಮದ್ ಭಗವದ್ಗೀತೆಯನ್ನ ಅರ್ಜುನನ್ ನಿಮಿತ್ತ ಮಾಡಿಕೊಂಡು ಇಡೀ ಮನುಕುಲಕ್ಕನ ಉಪದೇಶ ಮಾಡಿದಂತ ಮಹಾನುಭಾವ ಕೃಷ್ಣ, ಜಗದ್ಗುರು ಅಂತ ಹೇಳಿಸಿಕೊಂಡಂತ ಕೃಷ್ಣ. ಅವನಿಗೂ ಕೂಡ ಗುರು ಇಲ್ಲದನ ಓದಿ ಉದ್ಧಾರ ಆಗಲಾಕ ಸಾಧ್ಯ ಇತ್ತು ಅಂತಂದ್ರೆ ಕೃಷ್ಣ ಸಾಂದೀಪನಿ ಗುರುಗಳಂತೆ ಹೋಗಬಾರ್ದಾಗಿತ್ತು, ಯಾಕೆ ಹೋದ?
ಕೃಷ್ಣ ಹೋಗ್ಯಾನ್ರಿ.
ವಶಿಷ್ಠ ಗುರುಗಳಂತೆ ಹೋಗಬಾರ್ದಾಗಿತ್ತು, ಕೃಷ್ಣ ಸಾಂದೀಪನಿ ಗುರುಗಳಂತೆ ಹೋಗಬಾರ್ದಾಗಿತ್ತು.
ಹ್ಮ್
ಯಾಕ? ಓದಿ ಉದ್ಧಾರ ಆಗ್ಲಕ್ ಬರ್ತಿತ್ತಂದ್ರೆ ಯಾಕೆ ಹೋಗ್ಬೇಕಂಗಾರ?
ಹಾ ಹಾ ಹ್ಮ್
ಇದೊಂದು. ನಿಮಗೆ ಇನ್ನೂ ಹೇಳ್ತನು, ಜಗದ್ಗುರು ಶಂಕರಾಚಾರ್ಯರು ಅಂತಾಗಿ ಹೋಗಿದ್ದಾರೆ.
ಹ್ಮ್
ಅದ್ವೈತದ ಪತಾಕೆಯನ್ನು ಹಾರಿಸಿದಂತ ಮಹಾನುಭಾವರು.
ಹ್ಮ್
ಒಂದು ವೇಳೆ ಅವರಿಗೂ ಸ್ವಂತ ಓದಿ ಉದ್ಧಾರ ಆಗ್ಲಾಕ ಬರ್ತಿತ್ತು ಅಂತಂದ್ರೆ ಗೋವಿಂದ ಭಗವತ್ ಪಾದ ಗುರುಗಳಂತೆ ಹೋಗ್ಬಾರ್ದಾಗಿತ್ತು, ಯಾಕೆ ಹೋದ್ರು?
ಅವರು ಹೋಗ್ಯಾರ. ಹಾ
ಬಿಡ. ಈಗ ಹುಬ್ಬಳ್ಳಿ ಒಳಗ ಜಗದ್ಗುರು ಸಿದ್ಧಾರೂಢ ಸ್ವಾಮಿಗಳು ಅಂತ ಆಗಿ ಹೋಗಿದ್ದಾರೆ.
ಹಾ ಹ್ಮ್
ಒಂದು ವೇಳೆ ಓದಿ ಉದ್ಧಾರ ಆಗ್ಲಾಕ ಬರ್ತಿತ್ತು ಅಂತಂದ್ರ ಸಿದ್ಧಾರೂಢರು ಗಜದಂಡ ಸ್ವಾಮಿಗಳನ್ನು ಹುಡುಕಾಡ್ಕೋತ ಮನೆ ಬಿಟ್ಟು ಹೋಗ್ಬಾರ್ದಾಗಿತ್ತು, ಯಾಕೆ ಹೋದ್ರು?
ಹ್ಮ್
ನಮ್ಮ ನವಲಗುಂದದ ನಾಗಲಿಂಗಪ್ಪ ನಿರುಪಾದಿ ಸ್ವಾಮಿಗಳಂತೆ ಯಾಕೆ ಹೋದ?
ಹ್ಮ್ ಹ್ಮ್
ನಮ್ಮ ಶಿಶುನಾಳ ಶರೀಫ್ ಸಾಹೇಬರು ಗುರು ಗೋವಿಂದ ಭಟ್ರಂತೆ ಯಾಕೆ ಹೋದ್ರಂಗಾರ?
ಹ್ಮ್
ಶಿರಹಟ್ಟಿ ಫಕೀರ್ ಸ್ವಾಮಿಗಳು ಬಿಜಾಪುರದ ಖ್ವಾಜಾ ಅಮೀನುದ್ದೀನ್ ಸಾಹೇಬ್ರಂತೆ ಯಾಕೆ ಹೋದ್ರಂಗಾರ?
ಓಹೋ
ಓದಿ ಉದ್ಧಾರ ಆಗ್ಲಕ್ ಬರ್ತಿತ್ತಂದ್ರೆ ಇವ್ರು ಯಾಕೆ ಹೋದ್ರು? ಇನ್ನು ಶರಣರಲ್ಲಿ ತಗೋನಿ, ಅಕ್ಕ ಮಹಾದೇವಿ, ಚನ್ನ ಬಸವಣ್ಣ, ಸೊನ್ನಲಾಪುರದ ಸಿದ್ದರಾಮ ಶಿವಯೋಗಿ, ಕಾಶ್ಮೀರದಿಂದ ಬಂದಂತ ಮಹಾದೇವ ಭೂಪಾಲ, ಅವ ಮುಂದೆ ಮೋಳಿಗೆ ಮಾರಯ್ಯಾದ, ಇವರೆಲ್ಲರಿಗೂ ಓದಿ ಉದ್ಧಾರ ಆಗ್ಲಕ್ ಬರ್ತಿತ್ತು ಅಂತಂದ್ರ ತಮ್ಮ ಅರಮನೆ ಬಿಟ್ಟು, ತಮ್ಮ ಹುಟ್ಟೋರು ಬಿಟ್ಟು ಬಸವ ಕಲ್ಯಾಣಕ್ಕ ಅಲ್ಲಮ್ಮ ಪ್ರಭುಗಳಂತೆಕ ಬಸವಣ್ಣವರಂತೆಕ ಬರಬಾರ್ದಾಗಿತ್ತು, ಯಾಕೆ ಬಂದ್ರು?
ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ ಅವರೆಲ್ಲ ಕಲೀಲಾರ ಮಂದಿ ಹೋದ್ರೆ ಹೋಗಿರ್ಬೇಕು ಬಿಡ್ರಿ, ಏನ್ ಹೇಳ್ತೀರಿ ನೀವು?
ಅವ್ರು ಎಲ್ಲಾರು ಕಲೀಲಾರ್ದವ್ರ?
ಹೌದ್ರಿ.
ಹೌದ್ ಹೇಳ್ರಿ, ಒಂಥರ ಮಬ್ಬ ಮಂದಿ ಹೇಳ್ರಿ ಅದ.
ಹಾ ಹಾ
ಗುರುಗಳಂತೆ ಹೋದವರೆಲ್ಲ ಮಬ್ಬ ಮಂದಿ,
ಅಂದ್ರ
ಅವ್ರು ನಮ್ಮಂಗ ವಿಚಾರ ಮಾಡೋ ಬಗ್ಗೆ ಅಲ್ರಿ ಅವ್ರು. ಮನಿ ಬಿಟ್ಟು ಹೋಗೋದಂತ ಹೋಗಿ ಬಿಡವ್ರ ಅವ್ರು.
ಭಾವುಕ ಜನ ರೀ, ಮುಗ್ಧ ಜನ ಅವರು.
ಮುಗ್ದು ಜನ.
ಹೇಳೋರು ಖರೆ ಹೇಳಾಕತ್ತಾರ, ಸುಳ್ಳು ಹೇಳಾಕತ್ತಾರ, ವಿಚಾರ ಮಾಡಂಗಿಲ್ಲ.
ಓಹ್
ಒಟ್ಟು ಅವ್ರು ಹೇಳೋಣ ಹೋಗಿ ಬಿಡು, ಮನಿ ಕೀಲಿ ಹಾಕೊಂಡು ಅಂತ ಮಂದಿ ಅದು ಹೋಗಿರ್ಬೇಕ.
ಹಾ
ಈಗ ನೋಡ್ರಿ, ಏನ್ ಹೇಳುದೆಲ್ಲ ನೀವು ಕಲೀಲಾರ ಮಂದಿದ ಹೇಳಾಕತ್ತೀರಿ.
ಹ್ಮ್
ಈಗ ಕಲ್ತವ್ರು ವಿಚಾರವಂತರು ನಮ್ಮಂತ ಪಂಡಿತರು ಯಾರು ಹೋಗ್ಯಾರೇನ್ರಿ?
ಎದಕ್ ಹೋಗ್ತಾರ?
ಯಾಕಪ್ಪ ಗುರುಗಳ ಕಡೆ ಯಾರು ಕಲ್ತವ್ರು ಹೋಗ್ಯಾರೇನ್ರಿ?
ತಮ್ಮ, ನಿನ್ನಕ್ಕಿಂತಲೂ 10 ಪಟ್ಟ ಕಲತವ್ರು ಹೋಗ್ಯಾರ.
ಹಾ ನೋಡ್ರಿ, ಕಲ್ತವ್ರಿ ಯಾರು ಒಬ್ಬರೇ ಗುರುಗಳ ಕಡೆ ಹೋಗಿದ್ರಪ್ಪ ಅಂದ್ರೆ ಹೇಳ್ಕೊಡ್ರಿ, ನಾವು ಹೊಕ್ಕಿವ್.
ಬರ್ತಿಲ್ಲ?
ಓ ಒಳ್ಳೆ ಬರ್ತೀವ್ರಿ,
ಕಲತವ್ರು ಗುರುಗಳಂತೆ ಹೋದ್ರ ನೀ ಬರ್ತಿಲ್ಲ?
ಬರ್ತೀವ್ರಿ.
ಕೇ ಹಂಗಾರ.
ಯಾರು ಹೋಗ್ಯಾರ್ರಿ?
ನಮ್ಮ ಭಾರತ ದೇಶದ ಮಹಾನ್ ಮೇಧಾವಿಗಳು,
ಹಾ ಓಹೋ ಹೋ ಹಾ
ಪ್ರಕಾಂಡ ಪಂಡಿತರು.
ಹಾ ಹಾ ನಮ್ಮಂಗ ಅವರು ಪಂಡಿತರು. ಹೇ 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 ಗೊತ್ತಾತಲ್ರಿ ನಮಗೆ.
ನಿನಗ ಪಂಡಿತರ ದೆವ್ವ ಏನಾರ ಬಡ್ಕೊಂಡದ್ದೇನು?
ಹಾ
ಅವ ಹಿಂಗ ಮಾತಾಡ್ತಿರ್ತಾನ ಮತ್ತ ಅದಕ್ಕತನ.
ಏನು ಫರಕ್ ಆಗೈತೇನಪ್ಪ?
ನೋಡಕ್ಕೇನು ಫರ್ಕ್ ಆಗಿಲ್ಲ. ಮತ್ ನಾನು ಖರೆ ಬರೋಬರೇನು.
ಮಹಾನ್ ಮೇಧಾವಿಗಳು, ಪ್ರಕಾಂಡ ಪಂಡಿತರು, ವಿದ್ಯಾವಂತರು, ಪ್ರಜ್ಞಾವಂತರು, ಮಹಾನ್ ವಿಚಾರವಾದಿಗಳು ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರಂತೆ ಹೋಗ್ಬಾರ್ದಾಗಿತ್ತು.
ಹಾ ಹಾ ಹಾ, ಯಾರವರು? ಹಾ,
ಯಾಕೆ ಹೋದ್ರ? ಯಾಕೆ ಹೋದ್ರಿ ಅವ್ರು?
ಇಂಥವರೆಲ್ಲ ಹೋಗಿ ನಮ್ಮಂತ ಪಂಡಿತರು ಕಿಮ್ಮತ್ ಕಡಿ ಮಾಡ್ಯಾರ ನಿಮಗೆ ಖರೆ ಖರೆ. ಯಾಕಪ್ಪ?
ಹೌದು
ಅಲ್ಲ, ಕಲಿತವ್ರು ವಿಚಾರವಂತರು ಪಂಡಿತರಾಗಿ ತಮ್ಮ ಮನ್ಯಾಗಿರ್ಬೇಕಿಲ್ಲ,
ಹೌದು, ಭಾಳಷ್ಟು ಸಾಲಿ ಕಲಿತು ಮನ್ಯಾಗಿರ್ಬೇಕಾಗಿತ್ತು ಅವ್ರು.
ಮತ್ತ್ಯಾಕೆ ಹೋದ್ರಪ್ಪ?
ನನಗೂ ಹೇಳೇ ಇಲ್ಲ.
ಅಲ್ಲ, ನೀವು ನೀವು ನಿಮಗೆ ಹೇಳಲಿಕ್ಕೆ ಬಿಡ್ರಿ ನಮಗೆ. ಕಾಕ ನಿನಗಾರ ಹೇಳಾರಪ್ಪ?
ಹೋತು ನನಗೆ ಹೇಳುದು ಬೇಡ ಬಿಡಪ್ಪ.
ಹಾ,
ಕಡಿಕ್ ನಾನು ಮೊಬೈಲ್ ಕಡೆ ಫೋನ್ ಮಾಡ್ಬೇಕಲ್ಲ,
ಆಹಾಹಾ, ಅಲ್ಲ ಇವ ಹಿಂಗದಾನಂದ್ರೆ ಇವ್ರ ಕಾಕ ಹೆಂಗಿರ್ಬೇಕು?
ಇನ್ನು ಗೊತ್ತಾಕತ್ತವಲ್ಲಿ.
ಅಲ್ಲ,
ಅಲ್ಲಿ ನಾ ಮೊಬೈಲ್ ಎದಕ್ ತಗೊಂಡನಿ? ಇಂಥ ಸಲಾಗಿ ತಗೊಂಡನಿ. ಹಲೋ ಕಾಕ, ಹೋಗಲಿ ಬೇಡ ಅಂತ ಕೇಳ್ಬೇಕಲ್ಲ.
ಗುರುಗಳಂತೆ ಹೋಗಲು ಬೇಡ ಕೇಳ್ಬೇಕಾಗಿತ್ತು.
ಹೌದು, ಕೇಳ್ಬೇಕಲ್ಲ. ಎದಕ್ ತಗೊಂಡಿದ್ದೆ ಅದನ್ನ?
ವಾ,
ಏ
ಒಂದು ತಿಂಗಳ ಆತ್ರಿ ಒಂದು ಮೋಡ್ಕ ಮೊಬೈಲ್ ತಗೊಂಡಾರ ಇವರು. ಅದ್ರಾಗ ಏನು ಜೀವನ ಇಲ್ಲ.
ತಗೊಂಡದ್ದು ಅಲ್ರಿ ಅದು, ತಗೊಂಡದ್ದು ಅಲ್ರಿ ಅದು, ಬಸ್ಸಿನಾಗ ಸಿಕ್ಕತ್ರಿ.
ಆ ಸಿಕ್ಕತ್ತ
ಬಸ್ನ್ಯಾಗ ಸಿಕ್ಕತಿ.
ಮೋಡ್ಕ ಡಬ್ಬಿ ಕೈನೂ ಅನ್ನಂಗಿಲ್ಲ ಕುಯ್ನೂ ಅನ್ನಂಗಿಲ್ಲ.
ಒದರ್ತದ್ರಿ ಯಾವಾಗರ
ಏನ್ ಒದರ್ತತಿ? ನೀವ ಒದರ್ತಿರ್ಬೇಕು. ಒಂದು ದಿವಸ ಒದರಿದ್ ನೋಡಿಲ್ಲ, ಕಿವ ಕುಯ್ ಅಂದಿದ್ ನೋಡಿಲ್ಲ.
ನಮಗೆ
ಅಲ್ಲ, ಅಂತ ಮೊಬೈಲ್ ತಗೊಂಡವ್ರು ಮತ್ತ ವಿವೇಕಾನಂದರು ಎಂದಾಗಿ ಹೋಗ್ಯಾರು, ನೀವು ಎಂದದರಿ, ಇದರ ಗೊತ್ತದೇನ?
ಈಗ ಇಲ್ಲ ಅಂದ್ರೆ ಅವು.
ಇದು ಗೊತ್ತಿಲ್ಲ. ಇಂಥವ್ರಿಗೆ ವಿವೇಕಾನಂದರು ಕೇಳ್ಬೇಕಂತ, ನಾ ಗುರುಗಳಂತೆ ಹೋಗಲೋ ಬ್ಯಾಡೋ ಅಂತ. ಏನು ಜನ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಸಾಮಾನ್ಯರೇ. ನಿಮಗೆ ಇನ್ನೂ ಕೆಲವೊಂದು ಹೆಸರು ಹೇಳ್ತೀನಿ, ನೀವೆಲ್ಲ ವಿದ್ಯಾವಂತರು, ಪದವೀಧರರು, ಬುದ್ಧಿಜೀವಿಗಳು ಕೂಡಿರಿ. ನಮ್ಮ ದೇಶದೊಳಗೆ ಮಹಾನ್ ಮೇಧಾವಿಗಳು ದಯಾನಂದ ಸರಸ್ವತಿಗಳು ಅಂತಾಗಿ ಹೋಗಿದ್ದಾರೆ. ದಯಾನಂದ ಸರಸ್ವತಿ ಅವರು ವಿರಜಾನಂದ ಸ್ವಾಮಿಗಳಂತೆ ಹೋದರು. ಸ್ವಾಮಿ ರಾಮತೀರ್ಥರು ವಿವೇಕಾನಂದರ ಒಂದೇ ಒಂದು ಉಪನ್ಯಾಸ ಕೇಳಿದ ಬಳಿಕ ಅವ್ರ ಬೆನ್ನು ಹತ್ತಿ ಸನ್ಯಾಸಿಗಳಾದರು. ಇವರೆಲ್ಲ ಸಾಮಾನ್ಯರೇನ್ರಿ? ಅದು ಬಿಡ್ರಿ, ನಮ್ಮ ದೇಶದ ರಾಷ್ಟ್ರಪತಿ ಎಸ್ ರಾಧಾಕೃಷ್ಣನ್ರು ಅವರು ಗುರುಗಳಂತೆ ಹೋಗಿದ್ದಾರೆ. ಗುರುದೇವ ರಾನಡೆ ಅನ್ನೋರು ನಮ್ಮ ಉತ್ತರ ಕರ್ನಾಟಕದವರು, ಅಲಹಾಬಾದ ವಿಶ್ವವಿದ್ಯಾಲಯದ ಕುಲಪತಿಗಳಾದವರು. ಬಾಬು ಸಾಹೇಬ್ ಮಹಾರಾಜರು ಅಂತ ಶಾಲೆ ಕಾಲೇಜದ ಮಾರಿ ನೋಡದೆ ಇರುವಂತ ಒಬ್ಬ ಮಹಾತ್ಮನಂತೆ ಹೋಗಿ ಉಪದೇಶ ತಗೊಂಡ್ರು. ಇವರು ಸಾಮಾನ್ಯರೇ. ರಾಷ್ಟ್ರಕವಿ ಕುವೆಂಪು ನಿಮಗೆಲ್ಲ ಗೊತ್ತು, ರಾಷ್ಟ್ರಕವಿ ಕುವೆಂಪು ಸಾಮಾನ್ಯರೇನ್ರಿ? ಅವರು ರಾಮಕೃಷ್ಣ ಆಶ್ರಮದ, ಮೈಸೂರಿನ ರಾಮಕೃಷ್ಣ ಆಶ್ರಮದ ಪೂಜ್ಯರ ಗರಡಿ ಒಳಗೆ ದೊಡ್ಡವರಾದರು, ಗುರುವಿನ ಕೃಪಾ ಪಡ್ಕೊಂಡು. ಇವರೆಲ್ಲ ಸಾಮಾನ್ಯರೇನ್ರಿ? ಅದು ಬಿಡ್ರಿ, ಈಗ ಸದ್ಯ ನಿಮಗ ಎರಡನೇ ವಿವೇಕಾನಂದರು ಅಂತ ಕೀರ್ತಿಗೆ ಪಾತ್ರರಾದಂಥ ನಮ್ಮ ಬಿಜಾಪುರದ ಜ್ಞಾನ ಯೋಗಾಶ್ರಮದ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ನೀವು ನೋಡಿಲ್ಲ?
ಸಿದ್ದೇಶ್ವರ ಸ್ವಾಮಿಗಳು ಎಷ್ಟು ಸಲ ವಿದೇಶಕ್ಕೆ ಹೋಗಿ ಬಂದ್ರು, ಅವ್ರನ್ನ ಬರೇ ನೋಡಿದ್ರೆ ಸಮಾಧಾನ ಆಕತಿ, ಅವ್ರ ಮಾತು ಕೇಳಿದ್ರೆ ಆನಂದ ಆಗ್ತತಿ. ಅಂಥ ಪೂಜ್ಯರು ಕೂಡ ಒಂದ್ ವೇಳೆ ಶಾಲೆ ಕಾಲೇಜುಗಳಿಂದನ ಬ್ರಹ್ಮಜ್ಞಾನ ಆಗಿ ಮುಕ್ತಿ ಪಡಿಲಕ್ಕ ಸಾಧ್ಯ ಇತ್ತು ಅಂತಂದ್ರ ಬಿಜಾಪುರದ ವೇದಾಂತ ಕೇಸರಿ ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿಗಳಂತ ಹೋಗ್ಬಾರ್ದಾಗಿತ್ತು. ಯಾಕೆ ಹೋದ್ರ ಅವರು? ಯಾಕೆ ಹೋದ್ರ ಅವ್ರು?
ಯಾಕೋ ನಮಗ್ ಟೈಮ್ ಸರಳ ಇಲ್ಲಪ್ಪ.
ಟೈಮ್ ಸರಳ, ಟೈಮ್ ನೀ ವಿಚಾರ ಮಾಡು ರೀತಿ ಸರಳ ಇಲ್ಲ. ನಿನಗೇನಾಗೈತಿ? ವಿದ್ಯಾ ಮದ ಬಂದೈತಿ. ವಿದ್ಯಾ ಮದ ಬತ್ತು ಅಂತಂದ್ರ ತಲ್ಯಾಗ ಕದಾನ ಹಾಕತಿ. ಅದು ಮದದೊಳಗೆ 8 ಮದ ಅದಾವ. ವಿದ್ಯಾ ಮದ, ರೂಪ ಮದ, ಯೌವನ ಮದ, ಧನ ಮದ ಅಂತ. ಆ ಮದ ಬಂತು ಅಂತಂದ್ರ ತಲ್ಯಾಗ ಕದಾನ ಹಾಕ್ತತಿ, ಯಾರ ಮಾತು ಕೇಳಂಗನ ಇಲ್ಲ ಅವ. ಅದಕ್ಕೆ ನಿನಗೇನಾಗೈತಿ? ನಾ ಕಲಿತಾವ, ನನಗ್ಯಾಕ ಗುರು ಬೇಕು ಅನ್ನೋದು.
ಇದು ಒಂದು ಮದಾನ ಏನ್ರಿ?
ಇದೊಂದು ಮದಾನ.
ಡಿಗ್ರಿ ಮಾಡ್ಯಾನ್ರಿ ಅವ.
<laughs> ಅದ ಡಿಗ್ರಿ ಮಾಡ್ಯಾನ, ಡಿಗ್ರಿ. ಅದಕ್ಕೆ ನೆನಪಿಟ್ಟುಕೋರಿ, ನಾವು ಕಲಿಬಾರ್ದು, ಕಲ್ತವ್ರಿಗೆ ವಿರೋಧ ಮಾಡ್ತೀವಿ ಅಂತ ಹಿಂಗ ತಿಳ್ಕೊಬ್ಯಾಡ್ರಿ ನೀವು. ಲೌಕಿಕ ವಿದ್ಯಾ ಉಪಜೀವನದ ವಿದ್ಯಾ, ಅದು ಉಪಜೀವನಕ್ಕೆ ಬೇಕ, ಕಲೀರಿ. ಆದ್ರೆ ಆತ್ಮಜ್ಞಾನಕ್ಕೆ ಬ್ರಹ್ಮಜ್ಞಾನಕ್ಕೆ ಈ ವಿದ್ಯಾ ಉಪಯೋಗ ಆಗಂಗಿಲ್ಲ. ಒಬ್ಬ ಅನುಭವಿಯಾದಂಥ ಒಬ್ಬ ಮಹಾತ್ಮನ ಮಾರ್ಗದರ್ಶನ ಸಾಧನೆ ಮಾಡೋದೈತಿ ಇಲ್ಲಿ. ಕಲಿಯುವುದೇನು ಇಲ್ಲಿಲ್ಲಿ, ಅಕ್ಷರಗಳ ಅವಶ್ಯಕತೆ ಇಲ್ಲಿಲ್ಲಿ, ಇಲ್ಲಿ ಸಾಧನೆ ಮುಖ್ಯ ಐತಿ. ಅದಕ್ಕೆ ಸಾಧನೆಯನ್ನು ಹೇಳಿಕೊಡುವಂತ ಒಬ್ಬ ಮಹಾತ್ಮನ ಗುರುವಿನ ಅವಶ್ಯಕತೆ ಅತಿ ಅನ್ನೋದನ್ನ ನಾವು ಮರಿಬಾರ್ದು.
ಇದು ಇದು ಮೊಟ್ಟ ಮೊದಲಿಗೆ ಪ್ರತಿಯೊಬ್ಬರು ಇದನ್ನ ಮಾಡ್ಕೊಳಕ ಬೇಕ.
ಪ್ರತಿ ಒಬ್ಬರೂ ಗುರು ಕೃಪಾ ಪಡ್ಕೊಳ್ಳಾಕ ಬೇಕು.
ಹಾ ಹಾ ಹಾ
ಗುರು ಕೃಪಾ ಪಡ್ಕೊಳ್ಳಿಲ್ಲ ಅಂತಂದ್ರೆ ಅವ್ರಿಗೆ ನಿಜವಾದ ಧರ್ಮದ ಜ್ಞಾನ ಆಗಂಗಿಲ್ಲ. ಯಾವ್ದು ಅಧರ್ಮ ಐತಿ ಅದ ಧರ್ಮ ಅಂತ ತಿಳ್ಕೊಂಡ್ ಬಿಡ್ತಾರು. ನಿಜವಾದ ದೇವರ ಜ್ಞಾನ ಆಗಂಗಿಲ್ಲ, ಯಾವ್ದು ದೇವರಲ್ಲ ಅದ ದೇವರ ಅಂತ ತಿಳ್ಕೊಂಡಿರ್ತಾರು. ತಮ್ಮಲ್ಲಿರುವಂತ ಮಹಾದೇವನನ್ನು ಮರಿತಾರು. ಅದಕ್ಕೆ ಯಪ್ಪ ಗುರು ಕೃಪಾ ಬೇಕು.
ಇದು ಇದು ಮೊದಲೇ ಮಾತು.
ಆ ದೇಹೋ ದೇವಾಲಯ ಪ್ರೋಕ್ತಃ ಸಜೀವ ಕೇವಲ ಶಿವ ತ್ಯಜೇದ ಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತಂತ ಒಬ್ಬ ಮಹಾತ್ಮ ಹೇಳ್ತಾನು. ನಿನ್ನ ದೇಹವೇ ನಿಜವಾದ ದೇವಾಲಯ, ನಡೆದಾಡುವ ದೇವಾಲಯ. ಇದರೊಳಗಿರುವಂತಹ ಜೀವಾತ್ಮನೇ ನಿಜವಾಗಿಯೂ ಪರಮಾತ್ಮನ ಸ್ವರೂಪದಾನು. ನೀನು ಅಜ್ಞಾನವನ್ನ ತ್ಯಾಗ ಮಾಡಿ ಸೋಹಂ ಭಾವನೆಯಿಂದ ಪೂಜೆ ಮಾಡುವಂತ ಒಬ್ಬ ಮಹಾತ್ಮ ಉಪದೇಶ ಮಾಡ್ತಾನು. ಅದಕ್ಕಪ್ಪ ಗುರು ಕೃಪ ಬೇಕು ನಮಗ.
ಹ್ಞೂ ಅಂದೀವಲ್ರಿ.
ಹಾ
ಹ್ಞೂ ರೀ. ಇನ್ನೊಂದು ಮಾತಿಪ್ಪ, ಈಗ ಗುರುಗಳ ಕಡೆ ಹೋಗಲಾರ್ದ ನಮಗೆ ಶಾಂತಿ ಸುಖ ಸಿಗಂಗಿಲ್ಲ, ಇದೊಂದು ಮಾತು.
ಹಾ ಹಾ.